ನೋಡ್ರಿ ಯಾವ ನಮೂನೆ ಅದು ಈಗ ಏನು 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 ಮೂರು ಒಂದರ ಬರ್ಬೇಕಲ್ಲ ಒಂದು ಬರಲಿಲ್ಲ ಯಾಕೆ ಬರಲಿಲ್ಲ ಇವ್ರ ಲೀಡರ್ಗಳು ಯಾರು ಒಕ್ಕಟ್ಟಿಲ್ಲರಿ ಬಸನ್ಗೌಡ ಒಂದ್ ಪಾರ್ಟಿ ಇವ್ರಿಕಾಡ್ ಇನ್ಸಾರ್ಡ್ ಹೋಗವ್ರು ಮತ್ ಮೂರ್ನಾಲ್ಕು ಪಾರ್ಟಿ ಆದ್ರೆ ಮತ್ತೆ ಇವು ಕಾರ್ಯಕರ್ತರ ಗತಿ ಏನ್ರಿ ಇದು ಕಾರ್ಯಕರ್ತರ ಬಲಿ ಕೊಡ್ತಾ ನೋಡಿದ್ರು ಮೊದಲು ಮೋದಿ ಅವ್ರ ಅದನ್ನ ಸ್ವಲ್ಪ ಎಲ್ಲ ಕರೆಸಿ ಮೀಟಿಂಗ್ ಮಾಡ್ಕೋದ್ ಮೊದಲು ಒಕ್ಕಟ್ಟು ಮಾಡದ್ ಇಲ್ಲ ಕಾರ್ಯಕರ್ತರು ಇದ್ದಾರ ಸರ್ತಿ ವಾಕರ್ ಮತ್ ಮಾತೀನಿ ಕಾಂಗ್ರೆಸ್ ಅವರು ಮೂರು ಬೈ ಎಲೆಕ್ಷನ್ ಅಲ್ಲೇನು ಗೆದ್ದು ಬಿಟ್ಟಿದ್ದೀರಿ ಅಂತೇಳಿ ಬೀಗ್ತಾ ಇದಂಪರ್ವರಿ ಅಷ್ಟೇ ನಮ್ಮ ಸರ್ಕಾರ ಬಿ ಜೆ ಪಿ ಸರ್ಕಾರ ಹಿಂದೆ ಮೂರು ವರ್ಷ ಹಿಂದೆ ಇದ್ದಾಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ನಾವು ಹದಿನೆಂಟು ಬೈ ಎಲೆಕ್ಷನ್ ಗೆದ್ದಿದ್ದೀರಿ ಅದು ಎಲ್ಲ ಕಾಂಗ್ರೆಸ್ ಅವ್ರದ್ದೇ ಹಾಗಾದ್ರೆ ಹದಿನೆಂಟು ಬೈ ಎಲೆಕ್ಷನ್ ಗೆದ್ದು ಜನರಲ್ ಎಲೆಕ್ಷನಲ್ಲಿ ಅಲ್ಲಿ ಜೆ ನಾವು ಸೋತಿದ್ದೀರಿ ಪ್ರತಿಕ್ರಿಯೆ ಕೇಳ್ರಿ ಅವ್ರ ನೇತೃತ್ವ ಜನ ಕರ್ನಾಟಕದಲ್ಲಿ ಒಪ್ಪಿದಾರೋ ಇಲ್ಲೋ ಅವ್ರಿಗೆ ಗೊತ್ತು ಮತ್ತು ನಿನ್ನೆ ಅವರು ದಿಲ್ಲಿಯಾಗೆ ಹೇಳಿದ್ದ ಎಲ್ಲ ಬಾಗಿಲ ಬಂದ್ ಮಾಡಿ ಒಂದೇ ಬಾಗಿಲ ಇರ್ತೈತೆ ಅಂತ ಹೇಳಿ ಆದರೆ ಇವತ್ತು ಎಲ್ಲ ಬಾಗಿಲುಗಳು ಬಂದಾಗಿದ್ದು ನಮಗೂ ದುಃಖ ಇದೆ ಬಿ ಜೆ ಪಿಗೆ ಇಂಥ ಹೀನಾಯ ಸೋಲು ನಿಜಕ್ಕೂ ನಾವು ನಿರೀಕ್ಷೆ ಮಾಡಿರಲಿಲ್ಲ ಆದರೆ ಇದೆಲ್ಲ ಒಳ ಒಪ್ಪಂದದಿಂದ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಈ ಸ್ಥಿತಿಗೆ ಬರ್ತಾ ಇದೆ ಪಿ ಮೂರು ಕ್ಷೇತ್ರಗಳಲ್ಲಿ ಸೋಲ್ತು ಅಂತೇಳಿ ಒಬ್ಬ ರೈತ ಟಿವಿ ತಂದು ಹೊಡೆದಾಕ್ತಾನೆ ಚನ್ನಪಟ್ಟಣದಲ್ಲಿ ಜೆಡಿಎಸ್ ಕಾರ್ಯಕರ್ತ ವಿಷ ಕುಡಿತಾನೆ ನಮಸ್ಕಾರ ಸ್ನೇಹಿತರೆ ಹೇಗಿದ್ದೀರಿ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಪ್ರೋತ್ಸಾಹ ನೀಡಿ ವಿಪಕ್ಷ ನಾಯಕ ಆರ್ ಅಶೋಕ್ ಮೀಡಿಯಾ ಮುಂದೆ ಹೇಳ್ತಾರೆ ಇವರು ಮೂರು ಗೆದ್ದಿದ್ದಾರೆ ಅಂತೇಳಿ ಮೆರಿಬೇಡ್ರಿ ನಾವು ಹದಿನೆಂಟು ಗೆದ್ದಿದೀವಿ ನಾವು ಉಪಚುನಾವಣೆಯಲ್ಲಿ ಹದಿನೆಂಟು ಗೆದ್ದಿದ್ವಿ ಈ ವಿಚಾರವನ್ನು ವಿಪಕ್ಷ ನಾಯಕ ಮೀಡಿಯಾಗಳ ಮುಂದೆ ಹೇಳ್ತಾರೆ ಒಂದು ಕಡೆ ಯತ್ನಾಳ್ ಅವರು ಈ ಮೂರು ಉಪ ಚುನಾವಣೆಯ ಸೋಲಿಗೆ ಕಾರಣ ಅಪ್ಪ ಮಕ್ಕಳು ಅಂತೇಳಿ ಯಡಿಯೂರಪ್ಪ ಮತ್ತು ವಿಜೇಂದ್ರನ ಬಗ್ಗೆ ಹೇಳ್ತಾರೆ ವಿಜೇಂದ್ರ ಹೇಳ್ತಾರೆ ಯತ್ನಾಳ್ ಅವರಿಗೆ ಪಾಠ ಕಲಿಸ್ತೀನಿ ಅಂತ ಹೇಳ್ತಾರೆ ಇವರ ನಡುವೆ ಕಾರ್ಯಕರ್ತರು ಒಬ್ಬ ಟಿ ವಿ ಹೊಡೆದಾಗ್ತಾ ನಷ್ಟ ಆಗಿದ್ದು ಟಿ ವಿದು ಒಬ್ಬ ವಿಷ ಕುಡ್ದ ಆ ವಿಷ ದೇಹದಲ್ಲಿ ಹೋದಾಗ ದೇಹದಲ್ಲಿ ಅಂಗಾಂಗಗಳು ಊನ ಆಗ್ತಾ ಹೋಗುತ್ತೆ ಅದರ ನಷ್ಟ ಆಗೋದು ಅವರ ಕುಟುಂಬದವರಿಗೆ ಮತ್ತೆ ಅವನಿಗೆ ಇವ್ರು ಯಾರಿಗಾದ್ರೂ ಗೊತ್ತಾಗ್ತಾ ಇದೆಯಾ ಒಬ್ಬ ವಿಪಕ್ಷ ನಾಯಕ ಅಶೋಕ್ ತನ್ನ ಪ್ರಜ್ಞಾವಂತಿಕೆಯಿಂದ ಮಾತನಾಡಬೇಕು ಅಂತ ಗೊತ್ತಿಲ್ವಾ ಇವ್ರು ಮೂರು ಉಪಚುನಾವಣೆಯಲ್ಲಿ ಗೆದ್ದಿದ್ದಾರೆ ಅಂತ ಬೇಡಿ ಅಂತ ಹೇಳ್ತಾರೆ ನಾವು ಹದಿನೆಂಟರಲ್ಲಿ ಗೆದ್ದಿದ್ದೀವಿ ಅಂತ ಅಂದ್ರೆ ಇವರು ಹದಿನೆಂಟರಲ್ಲಿ ಗೆದ್ದಿದ್ದು ಆಪರೇಷನ್ ಕಮಲದಿಂದ ಹದಿನೆಂಟರಲ್ಲಿ ಗೆದ್ದಿದ್ದು ಆಪರೇಷನ್ ಕಮಲದಿಂದ ಆಪರೇಷನ್ ಕಮಲ ಮಾಡಿ ಬೇರೆ ಕಾಂಗ್ರೆಸ್ ಪಕ್ಷ ಜೆ ಡಿ ಎಸ್ ಪಕ್ಷದ ಶಾಸಕರನ್ನ ತಗೊಂಬಂದು ಇವರು ಹೈಜಾಕ್ ಮಾಡಿ ಮುಂಬೈಗೆ ಕಳಿಸಿ ರೆಸಾರ್ಟ್ ರಾಜಕಾರಣ ಮಾಡಿ ಅನೈತಿಕವಾಗಿ ಕರ್ಕೊಂಡು ಬಂದು ರಾಜೀನಾಮೆ ಕೊಡಿಸಿ ಅದಾದ್ಮೇಲೆ ಚುನಾವಣೆ ಮಾಡಿ ಅವರಿಗೆ ಸಚಿವರನ್ನಾಗಿ ಮಾಡಿ ಕೋಟಿ ಕೋಟಿ ಹಣ ಕೊಟ್ಟು ಚುನಾವಣೆಗಳಲ್ಲಿ ಸಚಿವ ಸಚಿವರನ್ನಾಗಿ ಮಾಡಿ ಕೋಟಿ ಕೋಟಿ ಹಣ ಖರ್ಚು ಮಾಡಿ ಗೆದ್ದಂಥದ್ದು ಆಪರೇಷನ್ ಕಮಲದ ಹದಿನೆಂಟು ಕ್ಷೇತ್ರಗಳಲ್ಲಿ ಅಶೋಕ್ ಅವರು ತಿಳ್ಕೊಳ್ಬೇಕು ಈ ಮೂರು ಉಪ ಚುನಾವಣೆಗಳು ನಡೆದಿರೋದು ಲೋಕಸಭೆಗೆ ಸ್ಪರ್ಧೆ ಮಾಡಿ ಮಾಡುವಂಥದ್ದು ಇದು ಆಪರೇಷನ್ ಕಮಲ ಅಲ್ಲ ಇಂತಹ ಪ್ರಜ್ಞಾವಂತಿಕೆ ಇಲ್ಲದಂತವರನ್ನ ವಿಪಕ್ಷ ನಾಯಕರನ್ನಾಗಿ ಮಾಡಿರುವಂಥದ್ದು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಂತ ಹೇಳ್ತಾರಲ್ಲ ಆರೋಪ ಮಾಡ್ತಾರಲ್ಲ ಇದು ಭಾರತೀಯ ಜನತಾ ಪಕ್ಷದ ದುರಂತವೋ ದೌರ್ಭಾಗ್ಯವೋ ಗೊತ್ತಿಲ್ಲ ಸುಲಭವಾಗಿ ಮೂರೂ ಕ್ಷೇತ್ರಗಳನ್ನ ಗೆಲ್ಲಬಹುದಾಗಿತ್ತು ಬಿ ಜೆ ಪಿ ಮೂರು ಕ್ಷೇತ್ರಗಳನ್ನ ಗೆಲ್ಲಬಹುದಾಗಿತ್ತು ಸಂಡೂರಿನಲ್ಲಿ ಪ್ರಬಲವಾದಂತಹ ಪೈಪೋಟಿ ಕೊಟ್ಟಂತಹ ಬಿ ಜೆ ಶಿಗ್ಗಾವಿನಲ್ಲಿ ಭಿನ್ನಮತ ಇತ್ತು ಶಿಗ್ಗಾವಿಯಲ್ಲಿ ಭಿನ್ನಮತ ಇತ್ತು ಚನ್ನಪಟ್ಟಣದಲ್ಲಿ ಎನ್ ಡಿ ಎ ಬಲ ಇತ್ತು ಆದರೂ ಸಹ ಮೂರಕ್ಕೆ ಮೂರು ಸೋತರು ಇದನ್ನ ಭಾರತೀಯ ಜನತಾ ಪಕ್ಷದವರು ಅರ್ಥ ಮಾಡಿಕೊಂಡಿದ್ದರೆ ಇವತ್ತು ಕಾರ್ಯಕರ್ತರು ಟಿ ವಿ ಹೊಡೆದಾಗ್ತಿರ್ಲಿಲ್ಲ ಮತ್ತೊಬ್ಬ ವಿಷ ಕುಡಿತಿರ್ಲಿಲ್ಲ ಎಂತಹ ಮೂರ್ಖತನ ಮೂರ್ಖತನ ಬಂತು ಈ ಪಕ್ಷಕ್ಕೆ ಎಂತಹ ಮೂರ್ಖತನದ ಹೇಳಿಕೆಗಳಿವು ಕಾರ್ಯಕರ್ತರುಗಳಿಗೆ ಪ್ರತಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ರಾಜಕೀಯದ ಏನೋ ತಮಿಳುನಾಡು ಆಂಧ್ರ ಪ್ರದೇಶದಲ್ಲಿ ಇದ್ದಂಗೆ ಕರ್ನಾಟಕದಲ್ಲಿ ಇವತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ರಾಜಕೀಯ ವಿಚಾರಗಳನ್ನೇ ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ ಆ ಹಳ್ಳಿಯ ರೈತ ಟಿ ವಿ ಇದ್ದದ್ದು ಹೊಡೆದಾಗ್ತಾರೆ ನಷ್ಟ ಆಗಿದ್ದು ಯಾರಿಗ್ರಿ ನಷ್ಟ ಆಗಿದ್ದು ಯಾರಿಗೆ ಇಲ್ಲಿ ಎತ್ತಾಳು ಓಪನ್ ಆಗಿ ಹೇಳ್ತಾನೆ ವಿಜೇಂದ್ರ ಸರಿ ಇಲ್ಲ ಅವನು ಏಕವಚನದಲ್ಲಿ ಮಾತಾಡ್ತಾನೆ ಇವ್ರು ಹೇಳ್ತಾರೆ ಅವ್ರ ಮೇಲೆ ಒಂದು ಹೈಕಮಾಂಡು ಬಿಜೆಪಿ ಪಕ್ಷದ ಹೈಕಮಾಂಡ್ ಸ್ಟ್ರಾಂಗು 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 ಅಂತಾರೆ ಒಂದು ಆರು ಎಷ್ಟು ಆರು ವರ್ಷಗಳಿಂದ ನಿರಂತರವಾಗಿ ಆರೋಪ ಬರ್ತಾ ಇದೆಯಲ್ಲ ಯಡಿಯೂರಪ್ಪನವರ ಕುಟುಂಬ ಮೇಲೆ ಎತ್ತಾಳವ್ರು ಮಾಡ್ತಾ ಇದ್ದಾರಲ್ಲ ಇದಕ್ಕೆ ಕಡಿವಾಣ ಹಾಕ್ಲಿಕ್ಕೆ ಆಗೋದಿಲ್ವಾ ಇದಕ್ಕೆ ಕಡಿವಾಣ ಹಾಕ್ಲಿಕ್ಕೆ ಆಗೋದಿಲ್ವಾ ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ ಇವತ್ತಿನವರೆಗೂ ಬಹುಮತ ಗಳಿಸೇ ಇಲ್ಲ ಆಪರೇಷನ್ ಕಮಲದ ಮೂಲಕ ಬಂದಿರುವಂಥದ್ದು ಎರಡ್ ಸಾವಿರದ ಹದಿಮೂರರಲ್ಲಿ ಇವರ ಕೆ ಜೆ ಪಿ ಬಿ ಎಸ್ ಆರ್ ಬಿಜೆಪಿ ಹೊಡಕಿನಿಂದಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ಎರಡ್ ಸಾವಿರದ ಹದಿಮೂರಕ್ಕೆ ಅಧಿಕಾರಕ್ಕೆ ಬಂತು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲೂ ಸಹ ಇದೇ ರೀತಿಯಾದಂತಹ ಒಡಕುಗಳು ಇದರಿಂದ ಭಾರತೀಯ ಜನತಾ ಪಕ್ಷ ಅಧಿಕಾರ ಕಳ್ಕೊಳ್ತು ಅವ್ರು ಹೇಳ್ತಾರೆ ಅಶೋಕ್ ಅವ್ರು ಹೇಳ್ತಾರೆ ಲೋಕಸಭೆಯಲ್ಲಿ ನಾವು ಹತ್ತೊಂಬತ್ತು ಗೆದ್ದಿದ್ದೀವಿ ನೀವು ಒಂಬತ್ತು ಗೆದ್ದಿದ್ದೀರಿ ಅಂತೇಳಿ ಲೋಕಸಭೆಯಲ್ಲಿ ಜೆ ಡಿ ಎಸ್ ಜೊತೆ ಸೇರ್ಕೊಂಡು ಹೊಂದಾಣಿಕೆ ಮಾಡಿಕೊಂಡು ಎನ್ ಡಿ ಎ ಮೈತ್ರಿಕೂಟದಲ್ಲಿ ತಗೊಂಡು ಆ ಕಡೆ ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಏನು ಭಾರತೀಯ ಜನತಾ ಪಕ್ಷ ಜೆ ಡಿ ಎಸ್ ಸಹಕಾರದಿಂದ ನೀವು ಗೆದ್ದಿರೋದು ಏಕಾಂಗಿಯಾಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗೆದ್ದ್ರಲ್ಲ ಇಪ್ಪತ್ತೈದು ಸ್ಥಾನ ಆ ರೀತಿ ಗೆದ್ದಿದ್ರೆ ಹೌದು ಇವರ ಶಕ್ತಿ ಈ ರೀತಿ ಇರ್ತಿತ್ತು ಅಂತೇಳಿ ಅಶೋಕ್ ಅವರು ವಿಪಕ್ಷ ನಾಯಕರಾದ ಮೇಲೆ ಎಲ್ಲ ಒಂದು ಕಡೆ ಪ್ರಜ್ಞಾವಂತಿಕೆ ಕಡಿಮೆ ಆಗ್ತಾ ಇದೆ ಅಂಕಿ ಅಂಶಗಳ ಕಮ್ ಇದಾಗ್ತಾ ಇದೆ ಇದನ್ನ ಕ್ಯಾಶ್ ಮಾಡಿಕೊಂಡು ನೋಡಿ ಕಾಂಗ್ರೆಸ್ ಮೇಲೆ ಎಷ್ಟು ಆರೋಪಗಳಿತ್ತು ಮೂಡ ಹಗರಣದ ಆರೋಪ ಇತ್ತು ವಾಲ್ಮೀಕಿ ಹಗರಣದ ಆರೋಪ ಇತ್ತು ಇಲ್ಲಿ ವಕ್ಫ್ ಕಾಯ್ದೆ ಗೊಂದಲ ಮುಡಿದ್ರು ಏನೆಲ್ಲ ಮಾಡಿದ್ರು ಸಹ ಭಾರತೀಯ ಜನತಾ ಪಕ್ಷದವರು ಜನರಿಗೆ ತಲುಪಿಸುವಂಥದಕ್ಕೆ ವಿಫಲರಾದರು ಭಾರತೀಯ ಜನತಾ ಪಕ್ಷದ ನಾಯಕರ ಮೇಲೆ ಮತದಾರರಿಗೆ ನಂಬಿಕೆ ಹೊರಟಾಯಿತು ಇದರಿಂದಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ಕಿಲಕಿಲ ಅಂತ ನಗ್ತಾ ಇದೆ ಖುಷಿಯಾಗಿದೆ ಇವತ್ತು ನಾವು ಗೆದ್ದಿದೀವಿ ಅಂತೇಳಿ ಕಾಂಗ್ರೆಸ್ ಪಕ್ಷ ನಗ್ತಾ ಇದೆ ಇಲ್ಲಿ ಒಳ ಜಗಳಗಳಿಂದಾಗಿ ನಿರಂತರವಾಗಿ ನಿರಂತರವಾಗಿ ಅಧಿಕಾರದಿಂದ ವಂಚಿತ ಆಗ್ತಾ ಇರುವಂತದ್ದು ಪಾಪ ಕಾರ್ಯಕರ್ತರು ಏನ್ ಮಾಡ್ತಾರೆ ಭಾರತೀಯ ಜನತಾ ಪಕ್ಷಕ್ಕಾಗಿ ಹಗಲಿರುಳು ಕಷ್ಟ ಪಡ್ತಾ ಇರುವಂತಹ ಪ್ರಾಮಾಣಿಕ ಕಾರ್ಯಕರ್ತರು ಇವತ್ತು ತಮ್ಮ ವಸ್ತುಗಳನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ ಜೀವನವನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ ಓಟಿನ ಲಾಭಕ್ಕೋಸ್ಕರವಾಗಿ ಜೆ ಡಿ ಎಸ್ ಪಕ್ಷವನ್ನ ಬೈತಾ ಇದ್ದವರು ಜೆ ಡಿ ಎಸ್ ಪಕ್ಷದವರು ಸೇರ್ಕೊಳ್ತಾರೆ ಎರಡು ಸ್ಥಾನಗಳನ್ನ ಗೆದ್ದಂತ ಜೆ ಡಿ ಎಸ್ ಪಕ್ಷಕ್ಕೆ ಕ್ಯಾಬಿನೆಟ್ ಅಲ್ಲಿ ಕೇಂದ್ರ ಸಚಿವ ಸಂಪುಟದಲ್ಲಿ ಸ್ಥಾನ ಕೊಡ್ತಾರೆ ಅಂತಂದ್ರೆ ಇವರ ನಿಶಕ್ತಿ ಎಷ್ಟಾಯ್ತು ಇಪ್ಪತ್ತೈದು ಗೆದ್ದಂತರು ಇಪ್ಪತ್ತೈದು ಗೆದ್ದಂತವರು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜೆ ಡಿ ಎಸ್ ಪಕ್ಷದೊಂದಿಗೆ ಸಹಕಾರ ತಗೊಂಡು ಇವರು ಹತ್ತೊಂಬತ್ತು ಗೆಲ್ತಾರೆ ಹದಿನೇಳು ಗೆಲ್ತಾರೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಏನಿದೆಯಲ್ಲ ಈ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಾವು ನೋಡ್ತಾ ಇದೀವಿ ಸೋಮಣ್ಣವರು ಸಿದ್ದರಾಮಯ್ಯ ಹತ್ರ ಹೋಗ್ತಾರೆ ಮಾತಾಡ್ತಾರೆ ಆರ್ ಅಶೋಕ್ ಅವರು ಡಿ ಕೆ ಶಿವಕುಮಾರ್ ಜೊತೆ ಚೆನ್ನಾಗಿದ್ದಾರೆ ಎಲ್ಲರೂ ಚೆನ್ನಾಗಿದ್ದಾರೆ ಇಲ್ಲಿ ಹಾಳಾಗ್ತಾ ಇರೋದು ಯಾರು ಕಾರ್ಯಕರ್ತರು ಇಲ್ಲಿ ಹಾಳಾಗ್ತಾ ಇರೋದು ಯಾರು ಕಾರ್ಯಕರ್ತರ ಮನೆಗಳು ಇಲ್ಲಿ ಹಾಳಾಗ್ತಾರ ಯಾರು ಕಾರ್ಯಕರ್ತರ ವಸ್ತುಗಳು ಇವರೆಲ್ಲರೂ ಚೆನ್ನಾಗಿದ್ದಾರೆ ಮೊನ್ನೆ ಸಿದ್ಧರಾಮಯ್ಯನವರು ಸೋಮಣ್ಣವರು ಯಾವ ರೀತಿ ಮಾತುಕತೆ ಮಾಡಿದ್ರು ಪಬ್ಲಿಕ್ಕಲ್ಲಿ ಮೂಢ ಸೈಟಿನ ಬಗ್ಗೆ ಯಾವ ರೀತಿ ಹೇಳಿದ್ರು ಒಳಗಡೆ ಪ್ರತಿಭಟನೆ ಮಾಡ್ತಾರೆ ಎದುರುಗಡೆ ಬಂತಂದಾಗ ನಾನು ನಿಮ್ಗೆ ಸಲಹೆ ಕೊಟ್ಟಿದ್ದೆ ವಾಪಸ್ ಕೊಡ್ಬೇಕಾಗಿತ್ತು ವಾಪಸ್ ಕೊಟ್ಟಿದ್ರೆ ಹೆಂಗಾಗ್ತಿತ್ತ ಅಂತ ಹೇಳ್ತಾರೆ ಅಲ್ಲೆಲ್ಲ ಚೆನ್ನಾಗೇ ಇದ್ದಾರೆ ವಿಧಾನಸಭೆಯಲ್ಲಿ ಏನ್ ಕಿತ್ತಾಡ್ತಾರೆ ಒಳಗಡೆ ಹೋಗಿ ಒಟ್ಟಿಗೆ ಊಟ ಮಾಡ್ತಾರೆ ಇವ್ರ ಕೆಲಸ ಅವ್ರು ಮಾಡ್ಕೊಡ್ತಾರೆ ಅವ್ರ ಕೆಲಸ ಇವ್ರು ಮಾಡ್ಕೊಡ್ತಾರೆ ಇಲ್ಲಿ ನಷ್ಟ ಅನುಭವಿಸ್ತಿರೋದು ಯಾರು ಅಲ್ಲಿ ಕಾರ್ಯಕರ್ತರು ಇದು ವಾಸ್ತವ ಸತ್ಯ ಇದನ್ನ ತಿಳ್ಕೊಂಡಾಗ ಮಾತ್ರ ಕಾರ್ಯಕರ್ತರು ನಿಜಕ್ಕೂ ಪ್ರಜ್ಞಾವಂತರಾದ್ರೆ ಮಾತ್ರ ಈ ರಾಜಕಾರಣಿಗಳಿಗೆ ಬುದ್ಧಿ ಬರುತ್ತೆ ಸ್ನೇಹಿತರೆ ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತು ಸೃಷ್ಟಿ ಮಾಡೋದಿಲ್ಲ ಕಲ್ಪನೆ ಮಾಡೋದಿಲ್ಲ ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಪ್ರೋತ್ಸಾಹ ನೀಡಿ